ನಾನು ಗುಣವಾಗಲು ನನಗೆ ಅನುಮತಿ ನೀಡುತ್ತೇನೆ. ನಾನು ಗುಣವಾಗಲು ನನಗೆ ಅನುಮತಿ ನೀಡುತ್ತೇನೆ. ನನ್ನೊಂದಿಗೆ ಮತ್ತು ಎಲ್ಲರೊಂದಿಗೆ ಶಾಂತಿಯಿಂದ ಇರಲು ನಾನು ಸಿದ್ಧನಿದ್ದೇನೆ. ನನ್ನೊಂದಿಗೆ ಮತ್ತು ಎಲ್ಲರೊಂದಿಗೆ ಶಾಂತಿಯಿಂದ ಇರಲು ನಾನು ಸಿದ್ಧನಿದ್ದೇನೆ. ನನ್ನ ನರಕೋಶಗಳು ದುರಸ್ತಿ ಮತ್ತು ಪುನರುತ್ಪಾದನೆಗೆ ಸಂಪೂರ್ಣವಾಗಿ ಸಮರ್ಥವಾಗಿವೆ. ನನ್ನ ನರಕೋಶಗಳು ದುರಸ್ತಿ ಮತ್ತು ಪುನರುತ್ಪಾದನೆಗೆ ಸಂಪೂರ್ಣವಾಗಿ ಸಮರ್ಥವಾಗಿವೆ. ನಾನು ಗುಣಪಡಿಸುವ ಶಕ್ತಿಯಿಂದ ಸುತ್ತುವರೆದಿದ್ದೇನೆ. ನಾನು ಗುಣಪಡಿಸುವ ಶಕ್ತಿಯಿಂದ ಸುತ್ತುವರೆದಿದ್ದೇನೆ. ನನ್ನ ದೇಹವು ಶಕ್ತಿಯುತ ಮತ್ತು ಸ್ಥಿತಿಸ್ಥಾಪಕವಾಗಿದೆ. ನನ್ನ ದೇಹವು ಶಕ್ತಿಯುತ ಮತ್ತು ಸ್ಥಿತಿಸ್ಥಾಪಕವಾಗಿದೆ. ನನ್ನ ದೇಹಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ನನ್ನ ದೇಹಕ್ಕೆ ನಾನು ಕೃತಜ್ಞಳಾಗಿದ್ದೇನೆ. ಪ್ರೀತಿ ನನ್ನ ದೇಹದ ಮೂಲಕ ಹರಿಯುತ್ತಿದೆ, ಎಲ್ಲ ರೋಗಗಳನ್ನು ಗುಣಪಡಿಸುತ್ತಿದೆ. ಪ್ರೀತಿ ನನ್ನ ದೇಹದ ಮೂಲಕ ಹರಿಯುತ್ತಿದೆ, ಎಲ್ಲ ರೋಗಗಳನ್ನು ಗುಣಪಡಿಸುತ್ತಿದೆ. ನಾನು ಗುಣಪಡಿಸುವ ಮತ್ತು ಸಂತೋಷವನ್ನು ವ್ಯಕ್ತಪಡಿಸುವ ಶಕ್ತಿಯನ್ನು ಹೊಂದಿದ್ದೇನೆ. ನಾನು ಗುಣಪಡಿಸುವ ಮತ್ತು ಸಂತೋಷವನ್ನು ವ್ಯಕ್ತಪಡಿಸುವ ಶಕ್ತಿಯನ್ನು ಹೊಂದಿದ್ದೇನೆ. ಪ್ರತಿದಿನ ಪ್ರತಿ ರೀತಿಯಲ್ಲಿ ನಾನು ಆರೋಗ್ಯವಂತ ಮತ್ತು ಆರೋಗ್ಯವಂತನಾಗಿದ್ದೇನೆ. ಪ್ರತಿದಿನ ಪ್ರತಿ ರೀತಿಯಲ್ಲಿ ನಾನು ಆರೋಗ್ಯವಂತ ಮತ್ತು ಆರೋಗ್ಯವಂತನಾಗಿದ್ದೇನೆ. ನಾನು ನನ್ನ ನಕಾರಾತ್ಮಕ ಆಲೋಚನೆಗಳನ್ನು ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಬದಲಾಯಿಸುತ್ತಿದ್ದೇನೆ. ನಾನು ನನ್ನ ನಕಾರಾತ್ಮಕ ಆಲೋಚನೆಗಳನ್ನು ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಬದಲಾಯಿಸುತ್ತಿದ್ದೇನೆ.
ನಾನು ಏಳುವ ಪ್ರತಿದಿನ ಜೀವನಕ್ಕಾಗಿ ನಾನು ಹೆಚ್ಚು ಕೃತಜ್ಞನಾಗಿದ್ದೇನೆ. ನಾನು ಏಳುವ ಪ್ರತಿದಿನ ಜೀವನಕ್ಕಾಗಿ ನಾನು ಹೆಚ್ಚು ಕೃತಜ್ಞನಾಗಿದ್ದೇನೆ. ನಾನು ಉತ್ತಮ ಆರೋಗ್ಯ, ಸಂತೋಷ ಮತ್ತು ಪ್ರೀತಿಯಿಂದ ತುಂಬಿದ ಜೀವನಕ್ಕೆ ಅರ್ಹನಾಗಿದ್ದೇನೆ. ನಾನು ಉತ್ತಮ ಆರೋಗ್ಯ, ಸಂತೋಷ ಮತ್ತು ಪ್ರೀತಿಯಿಂದ ತುಂಬಿದ ಜೀವನಕ್ಕೆ ಅರ್ಹನಾಗಿದ್ದೇನೆ. ನಾನು ನನ್ನನ್ನು ಅತ್ಯಂತ ಸಹಾನುಭೂತಿ, ದಯೆ ಮತ್ತು ಪ್ರೀತಿಯಿಂದ ಮಾತ್ರ ನಡೆಸಿಕೊಳ್ಳುತ್ತೇನೆ. ನಾನು ನನ್ನನ್ನು ಅತ್ಯಂತ ಸಹಾನುಭೂತಿ, ದಯೆ ಮತ್ತು ಪ್ರೀತಿಯಿಂದ ಮಾತ್ರ ನಡೆಸಿಕೊಳ್ಳುತ್ತೇನೆ. ನಾನು ಯಾವಾಗಲೂ ನನ್ನ ದೇಹಕ್ಕೆ ಅರ್ಹವಾದ ಪ್ರೀತಿ, ಕಾಳಜಿ ಮತ್ತು ಮೆಚ್ಚುಗೆಯೊಂದಿಗೆ ಚಿಕಿತ್ಸೆ ನೀಡುತ್ತೇನೆ. ನಾನು ಯಾವಾಗಲೂ ನನ್ನ ದೇಹಕ್ಕೆ ಅರ್ಹವಾದ ಪ್ರೀತಿ, ಕಾಳಜಿ ಮತ್ತು ಮೆಚ್ಚುಗೆಯೊಂದಿಗೆ ಚಿಕಿತ್ಸೆ ನೀಡುತ್ತೇನೆ. ನನ್ನ ನಿದ್ದೆಯು ವಿಶ್ರಾಂತಿ ಮತ್ತು ಉಲ್ಲಾಸದಾಯಕವಾಗಿದೆ. ನನ್ನ ನಿದ್ದೆಯು ವಿಶ್ರಾಂತಿ ಮತ್ತು ಉಲ್ಲಾಸದಾಯಕವಾಗಿದೆ. ಪರಿಪೂರ್ಣ ಆರೋಗ್ಯವನ್ನು ಕಾಪಾಡಲು ನನ್ನ ದೇಹಕ್ಕೆ ಸಹಾಯ ಮಾಡಲು ನಾನು ಪ್ರೀತಿಯಿಂದ ಎಲ್ಲವನ್ನೂ ಮಾಡುತ್ತೇನೆ. ಪರಿಪೂರ್ಣ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನನ್ನ ದೇಹಕ್ಕೆ ಸಹಾಯ ಮಾಡಲು ನಾನು ಪ್ರೀತಿಯಿಂದ ಎಲ್ಲವನ್ನೂ ಮಾಡುತ್ತೇನೆ. ನನ್ನ ಜೀವನವು ಪವಾಡಗಳಿಂದ ತುಂಬಿದೆ. ನನ್ನ ಜೀವನವು ಪವಾಡಗಳಿಂದ ತುಂಬಿದೆ. ನಾನು ಸಂಪೂರ್ಣ ಗುಣಮುಖನಾಗಲು ಅರ್ಹ. ನಾನು ಸಂಪೂರ್ಣ ಗುಣಮುಖನಾಗಲು ಅರ್ಹ. ವಿಶ್ವವು ನನ್ನ ಹೆಚ್ಚಿನ ಒಳಿತಿಗಾಗಿ ಪ್ರತಿದಿನ ಕೆಲಸ ಮಾಡುತ್ತದೆ. ವಿಶ್ವವು ನನ್ನ ಹೆಚ್ಚಿನ ಒಳಿತಿಗಾಗಿ ಪ್ರತಿದಿನ ಕೆಲಸ ಮಾಡುತ್ತದೆ. ಎಲ್ಲ ಸಮಯದಲ್ಲೂ ನನಗೆ ಬೇಕಾದ ಎಲ್ಲವನ್ನೂ ನಾನು ಹೊಂದಿದ್ದೇನೆ. ಎಲ್ಲ ಸಮಯದಲ್ಲೂ ನನಗೆ ಬೇಕಾದ ಎಲ್ಲವನ್ನೂ ನಾನು ಹೊಂದಿದ್ದೇನೆ. ನಾನು ನನ್ನ ಉದ್ದೇಶಗಳನ್ನು ಹೊಂದಿಸಿ ಮತ್ತು ಅದರ ಕಡೆಗೆ ಕೆಲಸ ಮಾಡಿದರೆ ನಾನು ಸಾಧಿಸಲು ಸಾಧ್ಯವಿಲ್ಲ ಎಂದು ಏನೂ ಇಲ್ಲ.
ನಾನು ನನ್ನ ಉದ್ದೇಶಗಳನ್ನು ಹೊಂದಿಸಿ ಮತ್ತು ಅದರ ಕಡೆಗೆ ಕೆಲಸ ಮಾಡಿದರೆ ನಾನು ಸಾಧಿಸಲು ಸಾಧ್ಯವಿಲ್ಲ ಎಂದು ಏನೂ ಇಲ್ಲ. ಈ ಸಂದರ್ಭಗಳು ನನಗೆ ಬೆಳೆಯಲು ಸಹಾಯ ಮಾಡುವ ಉಡುಗೊರೆ ಎಂದು ನನಗೆ ತಿಳಿದಿದೆ. ಈ ಸಂದರ್ಭಗಳು ನನಗೆ ಬೆಳೆಯಲು ಸಹಾಯ ಮಾಡುವ ಉಡುಗೊರೆ ಎಂದು ನನಗೆ ತಿಳಿದಿದೆ. ನನ್ನ ನೋವು ನನಗೆ ನೀಡುತ್ತಿರುವ ಪಾಠಗಳನ್ನು ನಾನು ಸ್ವೀಕರಿಸುತ್ತೇನೆ. ನನ್ನ ನೋವು ನನಗೆ ನೀಡುತ್ತಿರುವ ಪಾಠಗಳನ್ನು ನಾನು ಸ್ವೀಕರಿಸುತ್ತೇನೆ. ನಾನು ಶ್ರೇಷ್ಠತೆಯತ್ತ ನನ್ನ ಪ್ರಯಾಣದ ಎಲ್ಲ ನಕಾರಾತ್ಮಕ ಮತ್ತು ಧನಾತ್ಮಕ ಅಂಶಗಳನ್ನು ಸ್ವೀಕರಿಸುತ್ತೇನೆ. ನಾನು ಶ್ರೇಷ್ಠತೆಯತ್ತ ನನ್ನ ಪ್ರಯಾಣದ ಎಲ್ಲ ನಕಾರಾತ್ಮಕ ಮತ್ತು ಧನಾತ್ಮಕ ಅಂಶಗಳನ್ನು ಸ್ವೀಕರಿಸುತ್ತೇನೆ. ನನ್ನ ಜೀವನದಲ್ಲಿ ಎಲ್ಲವೂ ಪರಿಪೂರ್ಣವಾಗಿ ತೆರೆದುಕೊಳ್ಳುತ್ತಿದೆ ಎಂದು ನಾನು ನಂಬುತ್ತೇನೆ. ನನ್ನ ಜೀವನದಲ್ಲಿ ಎಲ್ಲವೂ ಪರಿಪೂರ್ಣವಾಗಿ ತೆರೆದುಕೊಳ್ಳುತ್ತಿದೆ ಎಂದು ನಾನು ನಂಬುತ್ತೇನೆ.